ಬೈಕು
ಬೈಕು,
ಬೈಕ್ ಎಷ್ಟನೇದಿದು? ಮಮ್ಮಿ ಕೊಟ್ಟಿರೋದು ಹತ್ತೊಂಬತ್ತು ಗಿಫ್ಟು ಅಂತ.
ಬಸ್, ಸ್ಕೂಟರ್.
ಯಾವ್ದನ್ನು ವೇಸ್ಟ್ ಮಾಡ್ದಿರ ಹಂಗೆ ಇಟ್ಕೋಬೇಕು ನೆನಪಾಗಿ.
ಅಷ್ಟೇ, ನೈನ್ಟೀನ್ ಗಿಫ್ಟ್.
ಫಸ್ಟೇ
ಅದೇ ನೈನ್ಟೀನ್ ಗಿಫ್ಟಲ್ಲಿ ಸ್ವಲ್ಪ ಗಿಫ್ಟ್ ಗೊತ್ತಿತ್ತು, ಇನ್ನು ಸ್ವಲ್ಪ ಗೊತ್ತಿರಲಿಲ್ಲ.
ಹೆಂಗ್
ಹಿಂಗಿಡಕ್ ಹೋದೆ ಮಮ್ಮಿ.
ಇನ್ ನಾನು ಹಿಡ್ಕೊಂಡಿದ್ದೀನಿ ತಾನೆ, ಕೇಳ್ಬೇಕು ತಾನೆ ನೀನು. ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel.
Welcome back to my YouTube channel.
ಇವತ್ತು ಏನು ವಿಶೇಷ ಅಂದರೆ, ನಾಳೆ ನಮ್ಮ ಅಕ್ಕನ ಮಗಳು ಬರ್ತಡೆ. ಅದಕ್ಕೆ ಅವಳಿಗೆ ನೈನ್ಟೀನ್ ಇಯರ್ಸ್ ಆಗುತ್ತೆ ಅಂತ ಅವಳು ನೈನ್ಟೀನ್ ಗಿಫ್ಟ್ ತಂದಿದ್ದಾಳೆ ಅವಳಿಗೋಸ್ಕರ. ಅದನ್ನೆಲ್ಲ ಈಗ ಅವಳು ತೆಗ್ದು ನೋಡ್ತಿದ್ದಾಳೆ ಏನೇನು ತಂದಿದ್ದಾಳೆ ಅಂತ. ಅದನ್ನ ಗೇಮ್ ಥರ ಆಡಿಸ್ಬೋದಿತ್ತು, ಅವಳು ಅಷ್ಟೊಂದೆಲ್ಲ ಬೇಡ, ಅವಳು ಅಷ್ಟೊಂದು ಕ್ರೇಜ್ ಇಲ್ಲ ನಮ್ಮಕ್ಕ, ಬೇಡ ಸಾಕು ಹಂಗೇನೆ ನೋಡ್ಲಿ ಅವಳು ಅಂತ ಅಂದ್ಲು. ಸೊ ಅದಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅದನ್ನ, ನೀವು ನೋಡಿ ಹೇಗಿರುತ್ತೆ ಅಂತ.
ಒಂದೆಲ್ಲ ಕರೀದಿಲ್ಲ.
ಬನ್ನಿ ನೋಡೋಣ ಹೇಗಿರುತ್ತೆ ಅಂತ. ಅದಕ್ಕೆ ಮುಂಚೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ ಗೈಸ್, ಫಸ್ಟ್ ಒನ್ ಗಿಫ್ಟ್ ಬಂದು ಜರ್ಕಿನ್ ಜಾಕೆಟ್.
ಜಾಕೆಟ್ ಮೇಡಮ್.
ಜಾಕೆಟ್ ಅಂದಿದ್ದು. ಎಲ್ಲದ್ರಲ್ಲೂ ಆಡ್ಕೊಳೋದ್ರಲ್ಲೇ ಇರ್ತಾರೆ. ನಮ್ಮ ಹಸ್ಬೆಂಡು ದೊಡ್ಡದಾಗಿ ಇಂಗ್ಲೀಷ್ ಓದಿದ್ದಾರೆ ನಂಗೆ, ನಮ್ಗೆ ಇಂಗ್ಲೀಷ್ ಬರಲ್ಲ ಅಂತ. ಸಖತ್ತಾಗಿದೆ.
Second one jeans top,
Jeans top second, ಎರಡಾಯ್ತು. ಮೂರನೇದು ಕೊಡ ಒಂದೊಂದೇ. ಮೂರನೇದು ಒಂದು top, red colour top.
red top,
Okay, ಹಾಂ, ನಾನು ನೋಡಿದ್ದೆ ಅದನ್ನ, ಅದು ನನ್ನ ಜೊತೆ ಬಂದಾಗ ತಗೊಂಡಿದ್ಲು ಅವಳು.
full dress. ಇದು ಸೆಟ್, ಇದು ಸೆಟ್.
ಏ ಅದು ಡೋರ್ ಹಾಕೋ, ಅವ್ರು ಮಾತಾಡೋದು ಕೇಳುತ್ತೆ ಜಾಸ್ತಿ. ಇದು ಸಟ್ಟ.
ಬೆಲ್ಟ್ ಹಾಕ್ಬಿಟ್ಟ.
Okay, veil top pant. Okay, ಸಟ್ಟು ಚೂಡಿದಾರ್ ಆದ್ಮೇಲೆ ಇದು ನೆಕ್ಸ್ಟು ಕಾರ್ಗೋ ಪ್ಯಾಂಟ್.
ಇದು ಕಾರ್ಗೋ.
ಇದೆಷ್ಟನೇದು ಗಿಫ್ಟು?
ನಾಲ್ಕು ನಾಲ್ಕು ಐದು
ಐದನೇದಾ? ಪ್ಯಾಂಟ್ ಬಂದು ಐದನೇದು, ಸ್ಲಿಪ್ಪರ್ ಆರನೇದು. ಓಕೆ, ಸ್ಲಿಪ್ಪರ್ ನೋಡಿ ಆರನೇದು. ಓಕೆ, ಇದು ಜುಡಿಯೋದಲ್ಲಿ ತಗೊಂಡಿದ್ದವತ್ತು. ಒಂದು ವಾಟರ್ ಬಾಟ್ಲು ಏಳನೇದು.
Seven.
Okay, ಎಂಟನೇದು ಒಂದು red purse. Okay, red purse eight. ಇದು ಸೆಂಟ್ Bottle ಬಂದು ಒಂಬತ್ತು.
Perfume.
Perfume nine, nine gift perfume.
ತಗೊಳ್ಳಿ ಕೊಡಿ.
Next is M K watch,
ಯಾವುದಿದು?
Michael Kors.
Michael Kors ಬಂದ್ಬಿಟ್ಟು ಎಷ್ಟನೇದು? ಟೆನ್ನಾ?
ಹ್ಞೂ
ಹತ್ತನೇದಾ ಗಿಫ್ಟು? ಓಕೆ, ಲೆವೆನ್ ಗಿಫ್ಟ್ ನೋಡಿ ಗೈಸ್, ಎಷ್ಟು ಚೆನ್ನಾಗಿದೆ ಇದು ಬೊಂಬೆ.
ಲೆವೆಂತ್ ಗಿಫ್ಟ್ ಇದು ಡಾಲ್.
ನನಗೂ ಅಮ್ಮ ಇದೇ ತರ.
ಅನ್ಕೋತೈತೆ.
ಲೆವೆಂತ್ ಗಿಫ್ಟ್ ಇದು, ಚೆನ್ನಾಗಿದೆ ಇದು.
ಕೀಚೈನ್ ಥರ ಚೆನ್ನಾಗಿದೆ.
ಆ ಕೈ ಕೆಳಗ್ ಮಾಡು, ಮೇಕೆ ಇರ್ಬೇಕದು, ಅದು ಇರೋದೇ ಹಂಗ.
ಇಲ್ಲ ಇಲ್ಲ ಇಲ್ಲ, ಮಾಡ್ಬೋದು ಮಾಡ್ಬೋದು.
ಓಕೆ, ಸಕ್ಕತ್ತಾಗಿದೆ. ಎಷ್ಟು ಕ್ಯೂಟಾಗಿದೆ ನೋಡೋಳೆ, ಪಾಪು ಥರ ಸಖತ್ತಾಗಿದೆ.
ಡ್ಯೂ ಡ್ಯೂಟಿ
ಇದು ಬೈಕು
ಓ ಬೈಕು, ಬೈಕ್ ಎಷ್ಟನೇದಿದು
ಬೈಕು ಕಾರು
ನೋಡಿರ್ಲಿಲ್ವ ಅದು ಅವಳು?
ತೆಗಿಯೋದಿಲ್ವ ನಮ್ಮ?
ಓ ನಮ್ ಕಾರ್
ಅಯ್ಯೋ ಅವಳು ನೋಡಲಿ, ಹೊಸದು ಬ್ರ್ಯಾಂಡ್ ನ್ಯೂ ಬ್ರ್ಯಾಂಡ್ ಕಾರ್ ತಗೊಂಡಿರೋ ಕ್ರೇಜಲ್ಲಿ ನೋಡ್ತಾವಳೆ. ಹ್ಞೂ ಓಕೆ,
ಬೈಕು ಕಾರು
ಕಾರ ಕಾರ್ ಅಂಟಿಸ್ತೀನಿ ಕೊಡೋದ್ನ.
ನೆಕ್ಸ್ಟು ಅವಳು ನೆಕ್ಸ್ಟ್ ಕಾರ್ ತಗೊಂಡ್ರೆ ಅದನ್ನೆಲ್ಲ ನೀನು ಹಂಗೆ ಇಟ್ಕೊಂಡು ನಿಮ್ಮ ಮಮ್ಮಿ ಕೊಟ್ಟಿರೋದು ಹತ್ತೊಂಬತ್ತು ಗಿಫ್ಟು ಅಂತ ಯಾವ್ದನ್ನು ವೇಸ್ಟ್ ಮಾಡ್ದಿರ ಹಂಗೆ ಇಟ್ಕೋಬೇಕು, ನೆನಪಾಗಿ ಆಯ್ತಾ?
ಸ್ಕೂಟರ್.
ಸ್ಕೂಟರು
ಏನೇ ನೆಕ್ಸ್ಟ್ ಫ್ಯೂಚರಲ್ಲಿ ಕಾರ್ ತಗೊಂಡ್ರೆ ಅದನ್ನೆಲ್ಲ ಹಾಕೋ ಕಾರ್ಗೆ.
ಕಾರ್ ಕೇಳ್ತಾ ಇದ್ದೆ ನಾನು, ಕಾರ್
ಕೀ ಬಂಚ್ ಕಾರ್ದು. ಓ ಇದೊಂದು ಯಾವ್ದಿದು?
Car.
Car car
Thar, yellow colour Thar.
ಓ
Mirror, okay mirror key bunch, key ಬಂಚಲ್ಲಿ mirror.
mirror Mirror
Okay, ಎಷ್ಟನೇದಾಯ್ತು ಅದು ಗಿಫ್ಟು?
ಇದೇನ
ಓ ಇದು
ಎಷ್ಟನೇದಾಯ್ತು ಗಿಫ್ಟ್ ಅದು?
ಅಲ್ಲಿ ಹತ್ತಾಗಿತ್ತು.
ಹಾಂ ಹಾಂ
ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು,
ಹಾಂ ಹದಿನೇಳು
ವಾಚ.
ಹದಿನೆಂಟು, ಹತ್ತೊಂಬತ್ತೇನೋ ಇನ್ನು ಆಯ್ತು.
ಅಷ್ಟೇನಾ? ನೈನ್ಟೀನ್. ಒಂದು ಬ್ಯಾಂಗಲ್ಲು ಈ ಥರದ್ದು.
ಒಂದು
ಓಕೆ, ಫುಲ್ ವೈಟ್ ಸ್ಟೋನ್.
ಚೆನ್ನಾಗಿದೆ ಅಲ್ವಾ ಅದು? ಆರೆಂಜ್ ಕಲರ್ದು
ಇದು ಬ್ರಾಸ್ಲೈಟ್. ಓಕೆ, ಹಾಂ ಓಕೆ.
ಬ್ರೇಸ್ಲೆಟ್
ಇಷ್ಟು ನೈನ್ಟೀನ್ ಗಿಫ್ಟು ಗೈಸ್. ಎಷ್ಟು ಜಲ್ ಜಲ್ದಿ ಫಾಸ್ಟಿಗೆ ತೆಗೆದ್ಬಿಟ್ಲು, ಕ್ಯೂರಿಯಾಸಿಟಿನೇ ಇಲ್ಲ ನಮ್ಮ ಇದು ಯೂಟ್ಯೂಬರ್ಸ್ಗೆ.
ಅದೇ ತಗೊಳ್ಳ.
ಜಲ್ ಜಲ್ದಿ ನೋಡ್ಬಿಡ್ಲಿ ಅಂತ ಬೇಗ ಬೇಗ ತೆಗ್ದು ಹಾಕ್ಬಿಟ್ಲು. ಬಟ್ ನಂಗೆ ಇದೆಲ್ಲದಕ್ಕಿಂತ ಇಷ್ಟ ಆಗಿದ್ದು ಅದು ಜರ್ಕಿ, ಸಖತ್ತಾಗಿದೆ.
ಜಾಕೆಟ್. ನನಗೆ ತಾರ್ ಇಷ್ಟ ಆಯಿತು.
ತಾರ್ ಇಷ್ಟ ಆಯ್ತಂತೆ, ಒಂದು ತಗೊಂಬಿಡು. ಇವ್ರು ತಗೊಂಡಿದ್ದಾರೆ ನೋಡ್ದಾ ಮೊನ್ನೆ?
ನನ್ನ ನವೀನ್ ರುಚಿ
ಹಾ, ಎಲ್ಲೇಳು ಅದು ನಾಯಂಡಹಳ್ಳಿ ಹತ್ರ. ಅವನು ಶ್ಯಾಮ್ ಸಮೀರ್ ತಗೊಂಡಿರೋದು ಅಲ್ಲೇನೆ,
ಮಹೇಂದ್ರ ಶೋರೂಮು.
ಸ್ಯಾಮ್ಸಂಗ್ ಇರಲ್ಲ.
ಅದೇ ಶೋರೂಮ್ ಇಬ್ರು. ಸೊ ಇಷ್ಟು ಗಿಫ್ಟು ಇವಳ್ದು. ಹೆಂಗ್ ಅನ್ನಿಸ್ತಿದೆ ನಿಮ್ಮ ಅಭಿಪ್ರಾಯನ ತಿಳಿಸಿ.
ನಮ್ಮ ಶೀರೋಗೆ ನಮ್ಮಮ್ಮಗೆ ಗಿಫ್ಟ್ ಬಂದೈತೆ ಅಂತ ಖುಷಿ.
ನಿಮ್ಮಮ್ಮ ಹತ್ತೊಂಬತ್ತು ಗಿಫ್ಟ್ ತರ್ತಾರೆ ಅಂತ ಅನ್ಕೊಂಡಿದ್ರಾ
ಹ್ಞೂ, ನಮ್ಮಮ್ಮ ಹೇಳಿತ್ತು ಫಸ್ಟ್ ನೈನ್ಟೀನ್ ಗಿಫ್ಟ್ ಬರುತ್ತೆ.
ಫಸ್ಟೇ?
ಅದೇ ನೈನ್ಟೀನ್ ಗಿಫ್ಟಲ್ಲಿ ಸ್ವಲ್ಪ ಗಿಫ್ಟ್ ಗೊತ್ತಿತ್ತು, ಇನ್ನು ಸ್ವಲ್ಪ ಗೊತ್ತಿರಲಿಲ್ಲ.
ಹೆಂಗನ್ನಿಸ್ತು ನೋಡಿ?
ಖುಷಿ ಆಯಿತು.
ಅಷ್ಟೇನಾ? ಎಕ್ಸೈಟ್ಮೆಂಟ್ ಇಲ್ಲ. ಅದೇ ಒರಿಜಿನಲ್ ತಾರ್ ತಂದಿದ್ರೆ ಕುಣ್ದಾಡ್ಬಿಟ್ಟಿರೋಳು ಈಗ ಅಮ್ಮ ಅಮ್ಮ ಅಂತ.
ಇದು ಚೆನ್ನಾಗಿದೆ.
ಹೆಂಗೆ ನಂಗೆ ಸರ್ಪ್ರೈಸಾಗಿ ತಂದ್ಬಿಟ್ಟಿದೀಯ ತಾರು ಅಂತ.
ಏನ ಕೊಡೋದು?
ನಿಲ್ಸಕ್ಕೆ ಜಾಗ ಇಲ್ವಲ್ಲ ತಾರ್ ತಂದ್ರೆ.
ಈಗ ಕಾರ್ ತಂದಿದ್ರೆ ಏನೋ ವ್ಯವಸ್ಥೆ
ಆ
ಹೊಡೆದ್ ಕಟ್ಟ
ಮಾಡ್ತಾರೆ.
ಮಾಡ್ಕಂತಿದ್ದ ಯಾರನ್ನಾರು ಒಂದ್ ಸ್ವಲ್ಪ ರಿಕ್ವೆಸ್ಟ್ ಮಾಡಿ ನಿಮ್ಮ ಮನೆ ಮುಂದಾರ ನಿಲ್ಸ್ಕೊಳ್ರಿ ಅಂತ.
ಇದು ಅಂಟಿಸಕ್ಕಾಗಲ್ಲ.
ಸೊ ಅಂಟಿಸ್ಬೋದು, ಯಾಕೆ ಅಂಟ್ಸಕ್ಕಾಗಲ್ಲ, ವೀಲ್ಗೆ ಹಾಕಿ ಅಂಟಿಸ್ಬೋದು. ಇಲ್ಲಿ ನೋಡಿ ಅವ್ರ ಅಮ್ಮಂಗೆ ತಬ್ಕೊಂಡು ಹಗ್ ಮಾಡಿ ಕಿಸ್ ಮಾಡ್ತಾ ಇದ್ದಾರೆ, ಮಮ್ಮಿ thank you ಅಂತ.
ನಮ್ಮ ಕಾರಲ್ಲಿ ಜಾಗವೇ ಇಲ್ಲ ಅಲ್ವಾ?
ನೋಡಿ ಹೊಸ ಚಪ್ಪಲಿ ಹಾಕೊಂಡು ಮನೆ ಒಳಗಡೆನೆ ಓಡಾಡ್ತವ್ರೆ.
ಅದಂಟಿಸ್ಬೋದು. ಕೊಡಲ್ಲ ಅದನ್ನ ತಂಬರದ್ನ.
ಅವರ ಮಗಳು ಹೋಗ್ತಾವಳೆ ಹಿಂದೆ. ಶೀರೋ ಶೀರೋ ಇಲ್ಲಿ ನೋಡು,
ಹಾ, ಇದು ಸಖತ್ತಾಗಿದೆ.
ಡ್ಯೂಕ್
ಶೀರೋ ಹೆಂಗ್ ಬರುತ್ ನೋಡಿ. ನೋಡಿ ಗೈಸ್ ಹೇಗಿದೆ ಅಂತ ಕಟಿಂಗ್ ಮಾಡಿಸಿದಾಳೆ.
Four into four car
Anupama Gowda ಹತ್ರ ಇದೆಯಲ್ಲ, ಅವಳೇ ಕಟಿಂಗ್ ಮಾಡ್ತಾ ಇದ್ಲು. ಅದ್ರ ಟ್ರಿಮ್ಮರು ಇದ್ರಲ್ಲಿ ಹಾಕಿರ್ತೀನಿ ತಗೊಳ್ಳಿ, ನಾವೇ ಮಾಡ್ಬೋದು ಅಂತ ಹೇಳ್ತಿದ್ಲು ಅವಳು ಯೂಟ್ಯೂಬಲ್ಲಿ.
ನಂಬರ್ ಅದನ್ನ ಕರಿಯೋದ.
ನೋಡು ನೀನೇ ಮಾಡಂಗಿದ್ರೆ
ಚೆನ್ನಾಗಿದೆ.
ಆಗಲ್ಲ. ಇವಳಿಗೆ ಅದು ಬೇಕು ಇದು ಬೇಕು ಸಾಕಕ್ಕೆ, ಅದ್ರದ್ದೇನು ಮಾಡಕ್ಕೆ ಇವಳು ಆಗಲ್ಲ, ಇಲ್ಲ ಇಲ್ಲ ಆಗಲ್ಲ ಅಂತವಳೆ. ನೋಡಿ ಗೈಸ್, ಅವಳು ಮಗು ತರ ಟ್ರೀಟ್ ಮಾಡ್ತಾ ಇದ್ಲ ಅದನ್ನ, ಗೊತ್ತಾ?
ಚಿನ್ನಿ, ನೆಕ್ಸ್ಟ್ ಗಾಡಿ ತಾಂಬ. ಏಯ್
ಚಾಕ್ಲೇಟ್ ಅದು ಅವಳು ಹೇಳ್ತಾ ಇದ್ದಿದ್ದು ಹೆಂಗ್ ಹೇಳ್ತಾ ಇದ್ಲು ಗೊತ್ತಾ ಯೂಟ್ಯೂಬಲ್ಲಿ, ಅದಕ್ಕೆ ಮಗುಗೆ ಹೆಂಗೆ ಚಾಕ್ಲೇಟ್ ಕೊಟ್ಟು ಬಿಸ್ಕೆಟ್ ಕೊಟ್ಟು ಕಟಿಂಗ್ ಮಾಡಿಸ್ಬೇಕು ಹಂಗೆ ಇವನಿಗೆ ಮಾಡಿಸ್ಬೇಕಿತ್ತು, ಇವಳಿಗೆ ಮಾಡಿಸ್ಬೇಕಿತ್ತು ಫಸ್ಟು. ಈಗ ನಾನು ಕಟಿಂಗ್ ಮಾಡ್ತೀನಿ ಅಂದಿದ ತಕ್ಷಣ ಬಂದು ಕುತ್ಕೋತಾಳೆ ಅಂತ ಹೇಳ್ತಿದ್ಲು.
I
bike ಸಖತ್ತಾಗಿದೆ ನೋಡಿ, ತೋರ್ಸ.
ಕುತ್ಕೊಂತಾನೆ. ಡ್ಯೂಕ್ ಡ್ಯೂಕ್
ಯಾವ್ದಿದು?
ಎಮ್ ಟಿ ಇದು.
ಎಲ್ಲ
ಎಮ್ ಟಿ.
ಎಮ್ ಟಿದೆ ಹಿಂಗೆ ಬರೋದು ಎಮ್ ಟಿ.
ಎಮ್ ಟಿ ಅಷ್ಟೊಂದು ದಪ್ಪ ಬರಲ್ಲ ಸುಮ್ಮನೆ.
ಮತ್ತಿನ್ಯಾವ್ದು ಹೇಳಿದ್ದು?
ಡ್ಯೂಕ್
ಆರ್ ಒನ್ ಫೈವ್ ಅಷ್ಟು ಮುಂದೆಗಡೆ ಇರೋದು.
ಆರ್ ಒನ್ ಫೈವ್ ಇದೆಲ್ಲ ಹಿಂಗಿರುತ್ತೆ ಫುಲ್ ಸೀಟು ಆರ್ ಒನ್ ಫೈವ್ದು.
ಇದು ಯಾವ್ದು ಹಂಗಾದ್ರೆ?
ಇದು M T.
M T, okay. ಅದು ಕಾರು
ಇದು ಯಾವ ಕಾರು ಅಂದ್ರೆ,
ಬುಗಾಟಿ
ಯಾವ ಕಾರ್ ಅದು?
ಏ
ಬುಗಾಟಿನ ಅಥವಾ ಲ್ಯಾಂಬೋರ್ಗಿನಿ?
ಲ್ಯಾಂಬರ್ಗಿಣಿ ಇರ್ಬೇಕದು
ಲಂಬರ್ಗಿನಿ
ಗಿಣಿ
ಅಲ್ಲ, ಅಲ್ವೇನೆ?
ಗಿಣಿ
ಹಂಗೆ ಕಾಣಿಸ್ತೈತದು.
ಇದು ತೆಗಿಯಕ್ಕಾಗಲ್ವಮ್ಮ?
ಲಂಬರ್ಗಿನಿ.
ತೆಗಿಬೋದೇನೋ, ನಿಧಾನಕ್ಕೆ ಓಪನ್ ಮಾಡು ನೋಡು.
ತೆಗಿಬೋದು ಅನ್ಸುತ್ತೆ. ಕೊಡಿಲ್ಲ ಅದ ಇದು ಹಾಕಿರ್ತಾರೆ.
ಅದೆಲ್ಲ ಎಷ್ಟು ಕಾಸ್ಟ್ಲಿ ಗೊತ್ತಾ? ಒಂದೊಂದು ಫೋರ್ ಹಂಡ್ರೆಡ್ ಫೋರ್ ಫಿಫ್ಟಿ ಆ ಥರ. ಯೆಲ್ಲೋ ಕಲರ್ ಜೀಪ್ ಇದೆಯಲ್ಲ, ಅದು ಕೊಡಿಲಿ ತಾರು, ಅದು ಎಷ್ಟು?
ಫೋರ್ ಹಂಡ್ರೆಡ್ ಇದು ಕಾರ್. ಇದು ತ್ರೀ ಹಂಡ್ರೆಡ್.
ಅದು ಇಷ್ಟ ಇಷ್ಟೇ ಎಷ್ಟಿದೆ ಅದಕ್ಕೆ ತ್ರೀ ಹಂಡ್ರೆಡ್ ರುಪೀಸ್ ಅದಕ್ಕೆ.
ತೆಗಿಬೋದು ಕಂದ, ಇಲ್ಲಿ ನೋಡು. ಹ್ಮ್ ಇದು ಫೋರ್ ಹಂಡ್ರೆಡ್.
ಇದಕ್ಕೆ ಎಷ್ಟಿದು? ಇದು ಫೋರ್ ಹಂಡ್ರೆಡ್ ಇದಕ್ಕೆ.
ಬೈಕ್ ಓಡುತ್ತಮ್ಮ.
ನೋಡಿ ಹೆಂಗಿದೆ ನೋಡಿ. ಇದನ್ನ ವಿಡಿಯೋ ಮಾಡಿದ್ರೆ ಇರೋ
ಎಲ್ಲ ಓಡುತ್ತೆ,
ಎಲ್ಲಿ
ಹತ್ರದಿಂದ ಮಾಡಿದ್ರೆ ನೋಡಿ ಆಟ ಆಡ್ತಾ ಇದ್ದಾರೆ.
ಇದು ಹೋಗುತ್ತೆ. ಎಲ್ಲ ಹೋಗ್ತವೆ ಅವು ಕಾಸ್ಟ್ಲಿ ಅವು.
ಎಲ್ಲ ಹೋಗ್ತವೆ.
ಎಲ್ಲ ಓಡಾಡವೆ ತಂದಿರೋದವಳು, ಎಲ್ಲ ಕಾಸ್ಟ್ಲಿ ತಂದಿರೋದು ಅವತ್ತು ಮಾರ್ಕೆಟ್ಗೆ ಹೋದಾಗ.
ಎರಡು ರೂಪಾಯಿ ಮೂರು ರೂಪಾಯಿದೆಲ್ಲ ಅವು.
ನೋಡು ಹೆಂಗ್ ಬರುತ್ತೆ, ಸಖತ್ತಾಗಿದೆ ಒಳ್ಳೆ ಬೈಕು.
ಮುಂದ್ಗಡೆ ನೋಡು, ಡ್ಯೂಕ್ ಥರ ಐತೆ, ಕುತ್ಕೊಂಡು ಹೋಗೋಣ.
ಹ್ಮ್ ಬಿಡು.
ಓ, ಹಿಂಗ್ ಹಿಂದೆಯಿಂದ ಹಿಂಗ್ ಎಳ್ದು ಬಿಡೋದಾ?
ನೋಡಿ ಗೈಸ್, ಇದು ಕಾರ್ ಹೆಂಗಿದೆ ಇದು ನೋಡೆ ಲವಣೆ, ಹೆಂಗ್ ಹತ್ರದಿಂದ ವಿಡಿಯೋ ಮಾಡಿದ್ರೆ ಏನ್ ಸಖತ್ತಾಗಿ ಕಾಣಿಸ್ತೈತ್ ಬಗ್ಗೆ. ಒರಿಜಿನಲ್ ಕಾರ್ ತರನೇ ಇಟ್ಬಿಟ್ಟು ವಿಡಿಯೋ ಮಾಡಿದ್ರೆ ಇದು ಯಾವ್ದೋ ಕಾರ್ ತರ, ಶೋರೂಮ್ ಕಾರ್ ತರ
ಇದ್ರದ್ದು ಶೋರೂಮ್
ಇಲ್ಲಿ ಫೋನ್ ಕೊಡಿಲ್ಲ,
ಕಾಣುತ್ತೆ ಕ್ಯಾಮ್ರಾದಲ್ಲಿ ಹಿಡಿದ್ರೆ.
ನಾನು ತೆಗಿಯೋನಿಲ್ಲ.
ನೋಡಿ ಹೇಗಿದೆ ಇದು. ಇದು ಬಂದು ಇದು ತೆಗ್ದು ಇಲ್ಲ ಅವಳು.
ಸುಮ್ಮನಿರೇ, ಕೈ
ಇದು ಫೋರ್ ಹಂಡ್ರೆಡ್ ರುಪೀಸ್ ಇದು. ಇದು ಅದು ಇದು ವೆಸ್ಪಾ ತರ ಇದೆ ಅಲ್ಲ ಅದು?
ಹ್ಮ್ ಇದು ವೆಸ್ಪಾ ತರ
ವೆಸ್ಪಾ,
ವೆಸ್ಪಾಲ ಹಳ್ಳ ಹಳ
ಅಲ್ಲ, ಬಜಾಜ್
ಬಜಾಜ್,
ಹಳೇ ಕಾಲ
ಬಜಾಜ್.
ಬಜಾಜ್ದು ಇದು.
ಹಳೇ ಕಾಲದ್ದು.
ಯಾವ್ದದು ಬಜಾಜ್ ಇನ್ ಮುಂದಕ್ಕೇನೋ ಬರೋದಲ್ಲ ಅದು ಹೆಸರು?
ಪಲ್ಸರ್.
ಆ ಚೇತಕ್ ಬಜಾಜ್. ಹ್ಮ್, ಆ ಥರ ಅದು. ವೆಸ್ಪಾನು ಅಲ್ಲ. ಇವು ನಾಲ್ಕೇನ ತಂದಿದ್ ನೀನು?
ಇದೊಂದು ಕಾರ್ ಕೀಚೈನ್.
ಹಾಂ, ಅದು ಅದು ತಾರ್ ಕೊಡು, ತಾರ್ ಇದು ತಗೋ, ಹಿಡ್ಕೊ.
ಇದು ಓಡಲ್ಲ. ಕಾರು. ಬೊಂಬೆ, ಒಂದು ಗೊಂಬೆ.
ಹ್ಮ್
ಇದೇ ಸೇಮ್ ನಮ್ಮ ಅಪ್ಪನ್ ಸೇಮ್ ಪರ್ಪಲ್.
ತಾರ್ ನೋಡಿ ಗೈಸ್ ಹೆಂಗಿದೆ. ಹಿಂಗ್ ಹಿಡಿದ್ರೆ ಕ್ಯಾಮ್ರಾದಲ್ಲಿ ಹೆಂಗ್ ಕಾಣತ್ತೆ ನೋಡಿ.
ಯಾಕಮ್ಮ ಮುರಿದಿದ್ಯಾ?
ಅದು ತಾರ ಥರ
ಅದು ಒಳಗ ಒಳಗೆ ಇಟ್ಟಿದ್ವಲ್ಲ.
ತಾರ್ ತರ, ತಾರಲ್ವೇನೆ ಇದು? ತಾರೆ ತಾನೇ ಇದು?
ತಾರೆ ತಾರೆ ಅದು.
ತಾರೆ.
ಸಿಕ್ಸ್ ಸೀಟ್.
ಏಯ್, ಫೋರ್ ಸೀಟೆ ಅದ್ ನೋಡಕ್ ಹಂಗ್ ಉದ್ದಕ್ಕಿದೆ.
ಏಯ್, ಫೋರ್ ಸೀಟೆ,
ಫೋರ್ ಸೀಟೆ ಇರೋದು ನೋಡಿ ಗೈಸ್, Four seat.
ಇದು ಬರುತ್ತೆ.
Four into four ಅದು.
ಸಖತ್ತಾಗಿದೆ ಮಾತ್ರ. ಹಿಂಗ್ ಹಿಡಿದ್ರೆ ನೋಡ್ಬಾ ಇಲ್ಲಿ ಕ್ಯಾಮ್ರಾಗೆ ಹೆಂಗ್ ಕಾಣಿಸ್ತಾ ಇದೆ ಒಂದ್ ಸ್ವಲ್ಪ.
ಹ್ಮ್ ಹ್ಮ್
ಆ ಸಖತ್ತಾಗಿದೆ. ಇದು ಡೋರ್ ಓಪನ್ ಮಾಡ್ಬೋದು ಅನ್ಕೋತೀನಿ.
ಇದ್ನಿಡಿ.
ಇಲ್ಲ, ಮಾಡ್ಬೋದಾ?
ಮಾಡ್ಬೋದು. ಹ್ಮ್ ತೆಗಿ ಈ ಕಡೆ.
ಅಮ್ಮ, ಹಿಂಗ್ ಡೋರ್ ಓಪನ್ ಮಾಡಿ
ನೀನೇ
ಅಯ್ಯೋ, ಅವಳಿಗೆ ಏನು ಖುಷಿ ಮುಖದಲ್ಲಿ. ಸಣ್ಣ ಮಕ್ಳು ಈಗ ಏನಾರು ತಂದ್ಬಿಟ್ರೆ ಎಷ್ಟು ಖುಷಿ ಪಡ್ತಾರ, ಹಂಗ್ ಖುಷಿ ಪಡ್ತಾವಳೆ.
ನೀನೇ ಇರುವೆ ಆದಂಗೆ ಆಗ್ಬಿಟ್ಟು ಹೋಗ್ಬಿಡು.
ತೆಗಿಬೋದಾ ಡೋರ್ನು ಅಂತ.
ಹಿಂಗೆ ಕಾರ್ ಡೋರ್ ಓಪನ್ ಮಾಡಿ ಹಿಂಗ್ ಓಡ್ಸಕ್ ಬಿಟ್ರೆ
ನೋಡಿ ಸಖತ್ತಾಗಿದೆ.
ಕಾರು ಕಾರು ಅಂತಿದ್ಲಲ್ಲ, ಒರ್ಜಿನಲ್ ಅಂತೂ ತಂದ್ಕೊಡಕ್ ಆಗ್ಲಿಲ್ಲ ಅಂತ ಇವನೇ ಅದಕ್ಕೆ ಎಲ್ಲ ಈ ತರದವೇ ತಂದ್ಕೊಡ್ಬೇಕಂತ ಐಡಿಯಾ ಮಾಡಿ ಅವನೇ.
ಹ್ಮ್ ನೋಡಿ ಗೈಸ್ ಚೆನ್ನಾಗಿದೆ. ಇದು Three hundred rupees.
ಹತ್ತೊಂಬತ್ತು ಗಿಫ್ಟುನು ಇದ್ರಲ್ಲೇ ತರಬೇಕು ಅಂತ ಅಂದ್ಕೊಂಡಿದ್ ನಾನು ಫಸ್ಟ್ ಸ್ಟಾರ್ಟಿಂಗು.
ಹಿಂಗಿದೆ ನೋಡಿ. ಎಲ್ಲ ಹತ್ತೊಂಬತ್ತು ಕಾರ್ ತರನ ಅಂತ.
ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ.
ಹಿಂಗ್ ಇಡಕ್ ಹೋದೆ ಮಮ್ಮಿ.
ಇದು ನಾನು ಹಿಡ್ಕೊಂಡಿದ್ದೀನಿ ತಾನೆ, ಕೇಳ್ಬೇಕು ತಾನೆ ನೀನು. ಏನಾದರೂ ಅವರು ಪ್ರೀತಿಯಿಂದ ತಂದು ಕೊಟ್ಟಿರೋದು, ಹಂಗೆಲ್ಲ ಡ್ಯಾಮೇಜ್ ಮಾಡಬಾರ್ದು. ತೆಗಿಯ ಇದನ್ನ.
ಅದು ಹಳೆ ಕಡೆ, ಅದಕ್ಕೆ ಏನ್ ಗೊತ್ತು ಅದಕ್ಕೆ.
ಇದು ಇದು ಒಳಗಿಂದ ತೆಗಿ.
ಸಿಗಾಕೊಂಬಿಟ್ಟು ಬಿದ್ದಿದೆ ಅದು, ಅದ್ರೊಳಗಡೆ ಹೋಗಿದೆ.
ಹ್ಞೂ ನಿಧಾನಕ್ಕೆ ತೆಗಿ. ನೋಡಿ ಗೈಸ್, ಇವಳು ಇದೇ ಕತೆ ಯಾವಾಗ ಮಾಡೋದು. ಅವಳ ತಮ್ಮನ ಬರ್ತಡೇಲಿ ಒಂದು ಫೋಟೋ ಮಾಡಿಸ್ಕೊಂಬಂದು ಕೊಟ್ಟಿದ್ಲಿ ಇವಳು. ಇದೇ ಈ ಫೋಟೋನೇ ಅಲ್ಲಿ ಇದೆಯಲ್ಲ ಫಸ್ಟ್ ಒನ್. ಚಿಕ್ಕ ವಯಸ್ಸಲ್ಲಿ ಅದ್ರ ಮೇಲೆ ಕಾಲಿಟ್ಬಿಟ್ಟು ಗ್ಲಾಸ್ ಹೊಡೆದಾಕಿದ್ಲು ಬರ್ತಡೇ ದಿನಾನೇ, ತಂದಿದ್ದ ದಿನಾನೇ.
ತಂದಿದ್ದ
ಇನ್ನು ಕೇಕು ಕಟ್ ಮಾಡಿರ್ಲಿಲ್ಲ, ಗಿಫ್ಟ್ ಕೊಡಕ್ ಮುಂಚೆನೇ ಹಂಗೆ ಮಾಡಿದ್ಲಿ ಇವಳು.
ಕೇಕು ಕಟ್ ಮಾಡಿರ್ಲಿಲ್ಲ.
ನೋಡ್ಕೊಳ್ಳಿ ಮುಖನ ಒಂದ್ಸಲ ಕರೆಕ್ಟಾಗಿ.
ಅಂದವಾದ ಮುಖ, ಚಂದವಾದ ಮುಖ ನೋಡ್ಕೊಳ್ಳಿ.
ನಾಳೆ ಮಾಡು, ಅದೇ ತಿಂದು ಆಗ್ಲಿ ಮಕ್ಕಳು
ನೋಡಿ ಹೇಗಿದೆ,
ಐಶ್ವರ್ಯ ರೈ ಅವ್ರ ತಂಗಿ.
ಮಾಡ್ಕೊಂಡು ಕುತ್ಕೊಂಡು
ಸಖತ್ತಾಗಿದೆ ಇದು ಮಾತ್ರ. ಯೆಲ್ಲೋ ಕಲರ್ ಇಷ್ಟ ಆಯ್ತು ನನಗೆ.
ಈಗ ತೆಗೀರಮ್ಮ, ಬರೀ ಅವನ್ನೇ ತೆಗಿತಿದ್ದೀರಾ.
ಹ್ಞೂ
ಕೈಗಿಡ್ಕ ನಿನ್ ಕೈಗೆ.
ಇಲ್ಲಿಡು. ಹ್ಞೂ ಸಕ್ಕ ಏ ಇದು ಬಿಡ ಹಂಗೆ, ಅಲ್ಲಿಂದ ಬಿಡ ಹಿಂಗೆ ಹಿಂದಕ್ಕೆ ಇದು ಮಾಡಿ ಅದನ್ನ.
ಇರು,
ಹ್ಞೂ ಎಲ್ಲ ಒಂದೊಂದೇ ಬಿಡು, ತಗೋ ಇದನ್ನು ಕೊಡು.
ಅದನ್ನು ಸ್ಲೋ ಮಾಡ್ಕೊ ಆಮೇಲೆ ವೀಡಿಯೋ.
ಸ್ಲೋಗೆ ಮಾಡು. ಹ್ಞೂ ಇರು ಇರು.
ನೀನು ವೀಡಿಯೋ ಸ್ಲೋ ಮಾಡ್ಕೊಳಮ್ಮ ಆಮೇಲೆ.
ಅವಳಿಗೆ ಎಷ್ಟು ಖುಷಿ ಆಯಿತು ಅಂದರೆ ಇದನ್ನೆಲ್ಲ ನೋಡಿ. ಚಿಕ್ಕ ಮಕ್ಕಳು ಆಸೆ ಪಡ್ತಾರಲ್ಲ, ಈ ಆಟ ಸಾಮಾನೆಲ್ಲ ತಗೊಂಬಂದು ಕೊಟ್ಟರೆ ಸಣ್ಣ ಮಕ್ಳು ಎಷ್ಟು ಖುಷಿ ಪಡ್ತಾರೆ, ಅಷ್ಟು ಖುಷಿಯಾಗಿ ಎಂಜಾಯ್ ಮಾಡ್ತಾಯಿದ್ಲು ಇದನ್ನೆಲ್ಲ ಗಿಫ್ಟ್ಸ್ನ ಅವಳು.
ಇದೊಂದು ವೆಸ್ಪಾ ಒಂದು ಬಿಡ್ತೀನಿ.
ಅದು ಹೋಗುತ್ತೆ.
ಇದು ಹೋಗುತ್ತೆ ಕಣ.
ಹೋಗ್ತೈತೆ.
ಜೋರಾಗಿ ಎಳದ್ ಬಿಡ, ಎರಡ್ ಸಲ ಹಿಂಗಂದು.
ಚೆನ್ನಾಗಾಯ್ತು ಒಂಥರ. ಜೋರಾಗಿ ಎಳ್ದಿದ ತಕ್ಷಣ ಹೆಂಗೆಂಗೋ ಹೋಗ್ಬಿಡ್ತು, ಆಕ್ಸಿಡೆಂಟ್ ಆಯ್ತು. ಅಯ್ಯೋ ಆಕ್ಸಿಡೆಂಟ್ ಆಯ್ತು. ಅದು ಆ ಬೈಕ್ ಬಿಟ್ಟೆ ಅಲ್ಲ, ಈ ಕಾರು
ಹ್ಮ್
ಬಿಟ್ಟಾಯ್ತೆಲ್ಲ, ಎಲ್ಲ
ತಾರು
ಎಲ್ಲ ಬಿಟ್ಟಾಯ್ತು.
ಬಿಡ್ತು.
ಎಲ್ಲ ಇಷ್ಟು ನೋಡಿ ಗೈಸ್, ಇಷ್ಟು ಎಷ್ಟು ಚೆನ್ನಾಗಿದೆ ನೋಡಿ ಇದು ಬೈಕು. ಈ ಬೈಕ್ ನೋಡಿ, ಇಲ್ಲಿಡ ಮುಂದಕ್ಕಿಡ, ಹಂಗಿಡ, ಹಿಂಗೆ ಸುತ್ತ ಹಿಂಗೆ ಒಂದು ವಿಡಿಯೋ ಮಾಡ್ತೀನಿ. ಹಂಗೆಲ್ಲ ಒಂದೇ ಮಾಡಕ್ಕೆ. ಹ್ಞೂ ಅದು ತಿರುಗ್ಸಂಗೆ.
ಓ
ಏ ಅದ ಗಾಡಿ ತಿರುಗ್ಸು ಅಂದ್ರೆ ಹಂಗೆ ಚೆನ್ನ ಹಂಗೆ ಹಂಗೆ. ಇದು ಕಾರು ಇದು ಹಾಂ ಹಿಂಗಿದೆ ನೋಡಿ ಗೈಸ್, ರಿಯಲ್ ಕಾರ್ ಥರ ಕಾಣಿಸ್ತಿದೆ, ಸಖತ್ತಾಗಿದೆ. ನಾವೇನೋ ಅವಳಿಗೆ ಗಿಫ್ಟು ತೊಗೊಂಡು ಬಂದಿರಲಿಲ್ಲ. ಸೊ ಹಂಗಾಗಿ ನಮ್ಮ ಹಸ್ಬೆಂಡ್ ನಡಿ ಹೆಂಗೂ ಬಂದಿದ್ದೀವಲ್ಲ ಅವನ ಜೊತೆ ಡ್ರೆಸ್ ಕೊಡಿಸ್ಬಿಟ್ಟು ಹೋಗೋಣ ಅಂತೇಳಿ ಜುಡಿಯೋಗೆ ಹೋಗಿ ಒಂದು, ಅವಳಿಗೆ ಜೀನ್ಸ್ ಅಂದರೆ ತುಂಬ ಇಷ್ಟ, ಜೀನ್ಸು ಟಾಪ್ಸ್ ಅಂದರೆ. ಸೊ ಜುಡಿಯೋಗೆ ಹೋಗ್ಬಿಟ್ಟು ಜೀನ್ಸು ಟಾಪ್ ಎಲ್ಲ ತೊಗೊಂಡು ಬಂದ್ವಿ.
ಇದು ಆಕ್ಚುಲಿ ಸುಶಾಂತಿಗೆ ಹೇಳಿತ್ತು ಅಕ್ಕ, ಹೇಳ್ಬೇಡ ಲಾವಣ್ಯಂಗೆ ಅಂತ.
ಹ್ಞೂ
ನೀನ್ ಅವತ್ತು ಅಡ್ರೆಸ್ ಹಾಕಿಸ್ಕೊಂತಿತ್ತಲ್ಲ ನಿಮ್ಮ ಮನೆಗೆ,
ಅವಾಗ ನನಗೆ ಗೊತ್ತಿತ್ತು.
ನೋಡೆ ಸಂಜು ಕೊಡ್ಸಿರೋದು ಅದೇ.
ಹ್ಞೂ ಇರು ಒಂದು ನಿಮಿಷ. ಹ್ಞೂ ಸಖತ್ತಾಗಿದೆ
ಸಿಗಿಸ್ಕೋಬೋದ ಇದನ್ನ?
ತಾರು.
ಇದು. ಇವರ ಸರಿ
ಲಾವ ಇವ್ರ ಅಕ್ಕ ಅಂತ
ಇವ್ರಕ್ಕ ದೊಡ್ಡಕ್ಕ ಕೊಡ್ಸಿರೋದು, ಅಕ್ಕನ ಗಿಫ್ಟ್ ಇದು.
ಸಂಗೀತ
ಅವಳ ಫೋಟೋ ತೀರ ಅಲ್ಗ ಹಾಕದಾರ.
ಸಂಜೀತಾ ಅಕ್ಕ, ಸಂಜೀತಾ ಅಕ್ಕನ ಗಿಫ್ಟ್ ಇದು. ಬ್ಯಾಗು ನೋಡಿ ಚೆನ್ನಾಗಿದೆ, ಗಿಫ್ಟ್ ಅವರಿಬ್ಬರ ಗಿಫ್ಟ್, ಬಾವ ಅಕ್ಕ ಬಾವನ ಗಿಫ್ಟ್ ಅದು.
ಸಂಜೆ ತಕ್ಕ ರಘು ಬಾವನ್ ಗಿಫ್ಟ್, ಬಾವನ್ ಬಿಟ್ಟು
ನಾವೇ ಏನು ತಂದಿಲ್ಲ. ಇಷ್ಟು ಗಿಫ್ಟಲ್ಲಿ ನಿಂಗೆ ಯಾವ್ದು ಇಷ್ಟ ಆಯ್ತು?
ನನಗೆ ಕಾರ್, ಬೈಕ್ ಮತ್ತೆ ಮತ್ತೆ ಇದು ಇಷ್ಟ ಆಯ್ತು ತುಂಬಾ.
ಇದು ಕಾರು, ಗ್ಲಾಸ್, ಕನ್ನಡಿ.
ಓದ್ತಾನೆ.
ಹ್ಮ್ ಕನ್ನಡಿ.
ಕನ್ನಡಿ.
ಏನ್ ಓವರ್ ಆಕ್ಟಿಂಗ್ ಗೈಸ್ ಇವರೆಲ್ಲ, ಸಖತ್ ಓವರ್ ಆಕ್ಟಿಂಗ್ ಅವ್ರು ಇವರೆಲ್ಲ.
ಕೊನೋಡಿ
ಏನ್ ಇವ್ರಿಗೆ ಎಲ್ಲ ಭಾಷೆ ಬರೋದು, ನಮ್ಗೇನು ಬರಲ್ಲ ಅಂತ.
ಅದು ವಾಟರ್
ಕೊನೋಡಿ.
ಯಾವ್ದು?
ಆ, ಈ ಥರ ಆಗುತ್ತೆ ನೋಡಿ ಇದು.
ಇಲ್ಲ, ಓ ಚೆನ್ನಾಗಿತ್ತು.
ಅವಳು
ನಾವು ಅವತ್ತು ಹೋಗಿರ್ಲಿಲ್ವ ಐಟಮ್ ತರಕ, ಅವತ್ತೇ ತಗೊಂಡಿದ್ದದೆಲ್ಲ ಅವಳು.
ಇದು ವಾಟರ್.
ಅದು ಹಂಗೆ ತಂದು ಹಂಗೆ ಇಟ್ಬಿಟ್ಟವಳೆ, ಅದು ಒಂದು ಹಿಂಗ್ ಕೆಳಿಕಾಗ್ಬಿಟ್ಟೈತೆ ಅಲ್ಲ, ಏನೋ ಅದ್ರ ಮೇಲೆ ಪ್ರೆಸ್ ಆಗಿ.
ಹಂಗೆ ಅದ್ರ ಮೇಲೆ ತುರ್ಕಿಟ್ಟಿದ್ದೆ, ಅವಳು ಕಾಣಿಸ್ಬಾರ್ದು.
ನೋಡಿ ಗೈಸ್ ಹೆಂಗಿದೆ ಇಲ್ಲಿ ನೋಡಿ, ಹಿಂಗೆ ಒಂದ್ಸಲ ನೋಡ್ಕೊಳ್ಳಿ.
ಅಯ್ಯೋ, ಅಜಗಜಾಂತರ ವ್ಯತ್ಯಾಸ ಐತೆ
ಏನಿಲ್ಲ ನೋಡೆ, ನಿಂತ್ಕೊ.
ನಿಂತ್ಕೊಳ್ಳೆ.
ಮುಖ.
ಏನಿಲ್ಲ, ಏನೇ
ಅದೇನು?
You ಯೂಟ್ಯೂಬರ್ಸ್ ತಲೆ ತಿರುಗಿ ಬಿದ್ದೋದಿರಮ್ಮ.
ಚೆನ್ನಾಗಿಲ್ವಾ? ಏನಿಲ್ಲ, ಚೆನ್ನಾಗಿಲ್ವೇನೆ? ಸಖತ್ತಾಗಿ ಕಾಣಿಸ್ತಾವಳೆ.
ಅವಳು ಅದೇ ತರ ಜುಟ್ಟು.
ಸೇಮ್ ನಿನ್ ತರಾನೇ ಕಾಣಿಸ್ತೈತ್ ನೋಡ್ಬಾ. ಅವ್ರು ಸುಮ್ನೆ ನಿನ್ನ ರೇಗ್ಸೋದು.
ಹ್ಮ್, ಇದು ಚೆನ್ನಾಗೈತೆ ಆರೆಂಜ್. ಇದು ನಾನು ತಗೋಬೇಕಿತ್ತು ಆರೆಂಜ್.
ಸಖತ್ತಾಗಿದೆ. ರಾಮ ಮಂದಿರ ಇಟ್ಟವ್ರೆ ಇಲ್ಲಿ ಇವ್ರ ಮನೆಯಲ್ಲಿ. ಪಾಪ ಒರಿಜಿನಲ್ ರಾಮ ಮಂದಿರ ಸೋರ್ತೈತೆ ಒಳಗಡೆ ನೋಡಿ.
ಅವನ್ನೆಲ್ಲ ತೆಗಿತೀನಿ, ಕವರ್ಗೆ ಹಾಕೋ ಅದನ್ನ ನೀಟಾಗಿ. ಅದು ಲೈಟ್ ಬರುತ್ತೆ, ಯಾಕೆ ತೋರ್ಸೋ.
ಸೊ ಬರ್ತ್ಡೇ ವಿಡಿಯೋ ಮುಗೀತು ಇಲ್ಲಿಗೆ.
ತಡಿಯಮ್ಮ, ಇಲ್ಲಿ ಇನ್ನೊಂದು ಲೈಟ್ ಬರ್ತೈತೆ.
ಅಯ್ಯೋ, ಇದೊಂದು ತೋರಿಸ್ತಾರಂತ, ತಡೀರಿ ಗೈಸ್ ನೋಡೋಣ.
ಆ ಲೈಟ್ ಆಫ್ ಮಾಡು.
ನಾವು ತುಂಬಾ ದಿನ ಆದ್ಮೇಲೆ ಬಂದಿದೀವಿ. ಅವ್ರ ಮನೆಗೆ ಏನೇನು ಐಟಮ್ ತಂದಿದ್ದಾರೆ ಅಂತ ಗೊತ್ತಿಲ್ಲ ನಮಗೆ.
ಅದು ಕತ್ಲಲ್ಲಿ.
ಸೊ ಹಂಗಾಗಿ ಈಗ ಒಂದೊಂದೇ ತೋರಿಸ್ತವ್ರೆ. ಅದನ್ನ ತಂದಿದೀವಿ ನೋಡಿ, ಇದನ್ನ ತಂದಿದೀವಿ ನೋಡಿ ಅಂತ. ರಾಮ ಮಂದಿರ.
ರಾಮ್ ಕಾಣಿಸ್ಬೇಕಾಗಿತ್ತು ಒಳಗಡೆ.
ಇದು ರಾಮ ಮಂದಿರ,
ಜೈ ಶ್ರೀರಾಮ್.
ಪುಟ್ಗೌರಿ ಒಂದ್
ಶ್ರೀ ಶ್ರೀರಾಮಚಂದಿರ. ಒಳಗಡೆ ರಾಮನೇ ಇಲ್ವಲ್ಲೋ, ಬರೀ ರಾಮ ಮಂದಿರ ಇದಷ್ಟೇ. ನೋಡಿ ಗೈಸ್, ಇಲ್ಲಿ ರಾಮನೇ ಇಲ್ಲ, ಖಾಲಿ ಖಾಲಿ ಮನೆ.
ಅಯೋಧ್ಯೆ ಅಂದ್ರೇನೆ
ಎಲ್ಲಿ?
ಆಚೆ ಮಾತ್ರ ಆಂಜನೇಯ. ಸೊ ನೋಡಿದ್ರಲ್ಲ ಹೇಗಿತ್ತು ವಿಡಿಯೋ ಇದು ಅಂತ ಹೇಳ್ಬಿಟ್ಟು ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಲ್ಲರೂ ಹೇಳ್ರೆ ಸಬ್ಸ್ಕ್ರೈಬ್ ಮಾಡ್ಲಿ ಅಂತ.
Subscribe to D and S Kannada vlog.
ಬಾಯ್ ಎಲ್ರಿಗೂ.
ಬಾಯ್ ಬಾಯ್.
ಸಬ್ಸ್ಕ್ರೈಬ್ ಮಾಡಿ.